Hi friends, welcome to our YouTube channel. ನಾವು ಹೆಲ್ತ್ ಕೇರ್ ಫೀಲ್ಡ್ ಅಂದರೆ ಹಾಸ್ಪಿಟಲ್ ವರ್ಕ್ ಮಾತ್ರ ಅಲ್ಲ, ವರ್ಲ್ಡ್ ವೈಡ್ ಅಪರ್ಚುನಿಟೀಸ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು. ಅದರಲ್ಲಿ ಒಂದು ಸೂಪರ್ ಆಪ್ಷನ್ ಅಂದರೆ U A E Ministry of Health and Prevention M O H exam. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಮ್ ಒ ಎಚ್ ಎಕ್ಸಾಮ್ ಬಗ್ಗೆ ಕ್ಲಿಯರ್ ಐಡಿಯಾನ ಕೊಡ್ತೀನಿ. ಯಾರು ಅಪ್ಲೈ ಮಾಡ್ಬೋದು, ಪ್ರಾಸೆಸ್ ಹೇಗಿರುತ್ತೆ, ಎಕ್ಸಾಮ್ ಸೆಂಟರ್ಸ್ ಎಲ್ಲಿದೆ, ಜಾಬ್ ಆಪ್ಷನ್ಸ್ ಹೇಗಿರುತ್ತೆ ಅಂತ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರೋ ಡೇಟಾ ಫ್ಲೋ ವೆರಿಫಿಕೇಶನ್ ಮತ್ತೆ ಎಕ್ಸಾಮಿನೇಷನ್ ಪ್ರಾಸೆಸ್ ಬಗ್ಗೆ ಕೂಡ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹೆಲ್ತ್ ಕೇರ್ ಪ್ರೊಫೆಷನಲ್ ಆಗಿ ಇಂಟರ್ನ್ಯಾಷನಲ್ ಕರಿಯರ್ ಪ್ಲಾನ್ ಮಾಡ್ತಾ ಇದ್ರೆ ಈ ವಿಡಿಯೋ ನಮಗೆ ಡೆಫಿನೆಟ್ಲಿ ಯೂಸ್ಫುಲ್ ಆಗುತ್ತೆ. So let's get started. ಇವತ್ತು ನಮ್ಮ ವಿಡಿಯೋದಲ್ಲಿ ನಾನು ಎಮ್ ಒ ಎಚ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಮ್ ಒ ಎಚ್ ಅಂದ್ರೆ Ministry of Health and Prevention U A E. ಈ ವಿಡಿಯೋ ಯಾರಾದ್ರೂ ಎಮ್ ಒ ಎಚ್ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಇಲ್ಲ ಅಂದ್ರೆ ಎಮ್ ಒ ಎಚ್ ನಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿರೋ ಹಾಗೆ ಯು ಎ ಅಲ್ಲಿ ಸೆವೆನ್ ಎಮಿರೇಟ್ಸ್ ಇದೆ. Abu Dhabi Abu Dhabi is a capital city and Dubai, Sharjah, Ajman, Umm Al Quwain, Ras Al Khaimah and Fujairah. M O H exam mainly Fujairah, Ras Al Khaimah, Umm Al Quwain, ಅಜ್ಮಾನ್ಗೆ. ಮುಂಚೆ ಶಾರ್ಜಾ ಎಮ್ ಒ ಎಚ್ಗೆ ಬರ್ತಾ ಇತ್ತು, ಬಟ್ ಈಗ ಶಾರ್ಜಾಗೆ ಓನ್ ಲೈಸೆನ್ಸಿಂಗ್ ಬಾಡಿ ಇದೆ. But M O H evaluation certificate ಇದ್ರೆ ಕೂಡ ಜಾಬ್ ಸಿಗುತ್ತೆ. ಸೊ ಎಮ್ ಒ ಎಚ್ ಪ್ರಾಸೆಸ್ ಅಲ್ಲಿ ತ್ರೀ ಸ್ಟೆಪ್ಸ್ ಇದೆ. First step application approval, second data flow verification, third is M O H exam. So one by one ಹೋಗೋಣ. First one is application approval. ಇಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೋಬೇಕು. Degree or diploma, mark list, experience certificate, home country certificate and good standing certificate, ಎಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೋಬೇಕು. ಎಲ್ಲ ಕ್ಯಾಟಗರೀಸ್ಗೂ almost at least two years experience ಇರಬೇಕು. ಮಾಸ್ಟರ್ಸ್ ಕಂಪ್ಲೀಟ್ ಮಾಡಿರುವಂತಹ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗೆ three years experience certificate and nurses, lab technicians ಇವರಿಗೆ ರೀಸೆಂಟ್ ಆಗಿ ಪಾಸ್ ಆಗಿದ್ರೆ ಎಕ್ಸ್ಪೀರಿಯನ್ಸ್ ಏನು ಬೇಡ. ಇನ್ ಕೇಸ್ ಏನಾದರೂ ಸಿಕ್ಸ್ ಮಂತ್ಸ್ ಆಗಿದ್ರೆ, ಕೋರ್ಸ್ ಕಂಪ್ಲೀಷನ್ ಆಗಿ ಸಿಕ್ಸ್ ಮಂತ್ಸ್ ಆಗಿದ್ರೆ ಸಿಕ್ಸ್ ಮಂತ್ಸ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರಬೇಕು. ಒನ್ ಇಯರ್ ಆಗಿದ್ರೆ ಒನ್ ಇಯರ್, ಟೂ ಇಯರ್ ಆಗಿದ್ರೆ ಟೂ ಇಯರ್, ಟೂ ಇಯರ್ಸ್ಗಿಂತ ಜಾಸ್ತಿ ಆಗಿದ್ರೆ at least two years experience certificate ಇರಬೇಕು. ಡಾಕ್ಟರ್ಸ್ ಎಮ್ ಎಸ್ ಮಾಡಿರುವಂತಹ ಡಾಕ್ಟರ್ಸ್ಗೆ ಲಾಗ್ ಬುಕ್ ಇರಬೇಕು ಆ್ಯಂಡ್ ನರ್ಸಸ್ಗೆ B L S certificate is mandatory.
ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ರೆಡಿ ಇದ್ರೆ ಎಂ ಒ ಎಚ್ಗೆ ಸಬ್ಮಿಟ್ ಮಾಡ್ಬೋದು. ಎಂ ಒ ಎಚ್ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲಾನು ಎವ್ಯಾಲ್ಯೂಯೇಟ್ ಮಾಡಿ ಅಪ್ರೂವಲ್ ಕೊಡ್ತಾರೆ. ಒನ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ನೀವು ಡೇಟಾ ಫ್ಲೋ ವೆರಿಫಿಕೇಶನ್ಗೆ ಅಪ್ಲೈ ಮಾಡಬೇಕು. M O H data flow payment ಲಿಂಕ್ನ ಶೇರ್ ಮಾಡ್ತಾರೆ. And next step is data flow verification. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫೈ ಮಾಡ್ತಾರೆ. ನಿಮ್ಮ ಯೂನಿವರ್ಸಿಟಿಯಿಂದ, ಹೋಮ್ ಕಂಟ್ರಿ ಕೌನ್ಸಿಲಿಂದ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಹಾಸ್ಟೆಲ್ ಹಾಸ್ಪಿಟಲಿಂದ, ಗುಡ್ ಸ್ಟ್ಯಾಂಡಿಂಗ್ ಸರ್ಟಿಫಿಕೇಟ್ನ ಇವೆಲ್ಲನೂ ಚೆಕ್ ಮಾಡಿ ಡೇಟಾ ಫ್ಲೋ ವೆರಿಫಿಕೇಶನ್ ರಿಪೋರ್ಟ್ನ ಕೊಡ್ತಾರೆ. ಟ್ವೆಂಟಿ ಫೈವ್ ಡೇಸ್ ಒಳಗೆ ಯೂಶಲಿ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಅಲ್ಲಿ ತ್ರೀ ಟೈಪ್ಸ್ ಇರುತ್ತೆ. ಒಂದು positive, second discrepancy, third is unable to verify. Positive ಬಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಡಿಸ್ಕ್ರಿಪೆನ್ಸಿ ಬಂದ್ರೆ there will be some issues in your name or experience etcetera. Genuine ಆಗಿದ್ರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಡಿಸ್ಕ್ರಿಪೆನ್ಸಿ ಸರ್ಟಿಫಿಕೇಟ್ ಬಂದ್ರೆ ನೀವು ಯು ಎ ಇಲಿ ಎಲ್ಲೂ ವರ್ಕ್ ಮಾಡೋಕೆ ಆಗಲ್ಲ. ಅಂಡ್ ಅನೇಬಲ್ ಟು ವೆರಿಫೈ ಅಂತ ರಿಸಲ್ಟ್ ಬಂದ್ರೆ, ವೆರಿಫಿಕೇಶನ್ ಟೈಮಲ್ಲಿ ನಿಮ್ಮ ಯೂನಿವರ್ಸಿಟಿ ಅಥವಾ ಹಾಸ್ಪಿಟಲ್ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅನೇಬಲ್ ಟು ವೆರಿಫೈ ಅಂತ ರಿಸಲ್ಟ್ ಬರ್ಬೋದು. ಸೊ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕೆ ಮುಂಚೆ ನಿಮ್ಮ ಎಲ್ಲ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಸರಿಯಾಗಿ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಕ್ಲೋಸ್ ಆಗಿರೋ ಫೆಸಿಲಿಟಿ ನ ಹಾಕಬೇಡಿ, ಇಲ್ಲಾಂದ್ರೆ ಅನೇಬಲ್ ಟು ವೆರಿಫೈ ಅಂತ ರಿಸಲ್ಟ್ ಬರುತ್ತೆ. ಸೊ ಡೇಟಾ ಫ್ಲೋ ವೆರಿಫಿಕೇಶನ್ ಅಲ್ಲಿ ನಿಮ್ಮ ರಿಸಲ್ಟ್ ಪಾಸಿಟಿವ್ ಬರಬೇಕು. Third step is M O H examination. Data flow amount pay ಮಾಡಿದ ಮೇಲೆ ನೀವು ಎಕ್ಸಾಮ್ನ ಬುಕ್ ಮಾಡ್ಕೋಬಹುದು. ಡೇಟಾ ಫ್ಲೋ ರಿಪೋರ್ಟ್ಗೆ ವೇಟ್ ಮಾಡಬೇಕು ಅಂತ ಏನಿಲ್ಲ. ಪ್ರೊಮೆಟ್ರಿಕ್ ಸೆಂಟರ್ಸ್ ಇಂಡಿಯಾದಲ್ಲಿ ತ್ರಿವಾಂಡ್ರಮ್, ಬ್ಯಾಂಗಲೋರ್, ಚೆನ್ನೈ, ಹೈದರಾಬಾದ್, ಮುಂಬೈ, ಇನ್ನು ಬೇರೆ ಬೇರೆ ಸಿಟೀಸ್ ಅಲ್ಲಿ ಎಕ್ಸಾಮ್ ಅವೈಲಬಲ್ ಇದೆ. ಫೈವ್ ಡೇಸ್ ಒಳಗಡೆ ನಮಗೆ ರಿಸಲ್ಟ್ ಬರುತ್ತೆ. ಪಾಸ್ ಆದ್ಮೇಲೆ M O H evaluation certificate ಸಿಗುತ್ತೆ. ಡೇಟಾ ಫ್ಲೋ ಪಾಸಿಟಿವ್ ಇದ್ರೆ ಪ್ರಾಸೆಸ್ ಕಂಪ್ಲೀಟ್. ಆಮೇಲೆ ನೀವು ನಿಮ್ಮ ಜಾಬ್ನ ಸರ್ಚ್ ಮಾಡ್ಕೋಬಹುದು. ಅಂಡ್ ಆಲ್ರೆಡಿ ಎಂ ಒ ಎಚ್ ನಲ್ಲಿ ವರ್ಕ್ ಮಾಡ್ತಾ ಇರೋರು ಲೈಸೆನ್ಸ್ ರೆನ್ಯೂ ಮಾಡಿಸ್ಬೇಕು. ನರ್ಸಸ್ಗೆ twenty C M E points, ಡಾಕ್ಟರ್ಸ್ಗೆ forty C M E points and allied ಹೆಲ್ತ್ಗೆ ten C M E points ಬೇಕು. ನಿಮ್ಮ ಎವ್ಯಾಲ್ಯೂಯೇಷನ್ ಸರ್ಟಿಫಿಕೇಟ್ ಎಕ್ಸ್ಪೈರ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ ರೆನ್ಯೂವಲ್ ಮಾಡಿಸ್ಬೇಕು. ಅಂಡ್ ನೀವೇನಾದ್ರೂ ಜಾಬ್ ಚೇಂಜ್ ಮಾಡ್ತಾ ಇದ್ರೆ experience certificate, licence copy, cancellation ಕಾಪಿನ ತಗೊಳ್ಳಿ. ಹಾಗೆ ಗುಡ್ ಸ್ಟ್ಯಾಂಡಿಂಗ್ ಸರ್ಟಿಫಿಕೇಟ್ ಕೂಡ ಬೇಕು. ರಿಸೈನ್ ಆಗೋಕೆ ಮುಂಚೆ ಇದೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬೇರೆ ಜಾಬ್ಗೆ ಅಪ್ಲೈ ಮಾಡೋಕೆ ನಮಗೆ ಈಸಿ ಆಗುತ್ತೆ.
ಸೊ ಇದಿಷ್ಟು M O H process ಬಗ್ಗೆ complete information. Health care professional ಆಗಿ ಯು ಎ ಅಲ್ಲಿ ವರ್ಕ್ ಮಾಡೋದು one of the best career option. Right process ನ ಫಾಲೋ ಮಾಡಿದ್ರೆ good job opportunities and international health care experience ನಮಗೆ ಸಿಗುತ್ತೆ. ಯಾರಿಗಾದ್ರೂ ಎಂ ಒ ಎಚ್ ಇವ್ಯಾಲ್ಯೂಯೇಷನ್ ಮಾಡಿಸ್ಬೇಕು, ರೆನ್ಯೂವಲ್ ಮಾಡಿಸ್ಬೇಕು, ಹಾಗೆ ಇನ್ನೇ ಸರ್ವಿಸ್ ಏನಾದರೂ ಬೇಕಿದ್ರೆ ಫಾರಿನ್ ಪ್ಲಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. U S A, Canada, Australia, U A E, Saudi, ಇನ್ನ ಬೇರೆ ಬೇರೆ ಕಂಟ್ರೀಸ್ಗೆ ರಿಜಿಸ್ಟ್ರೇಷನ್ಗೆ ಹೆಲ್ಪ್ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, share and subscribe. ಇನ್ನ ಏನಾದರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. Thanks for watching and see you in the next video.